ನೀವು ಭಗವದ್ಗೀತೆಯೊಳಗೆ ನೋಡಿರ್ಬೇಕು. ಭಗವದ್ಗೀತೆಯೊಳಗೆ ಇಲ್ಲೇ ಅದ ಅದು. ಭಗವದ್ಗೀತೆಯೊಳಗೆ ಕೃಷ್ಣ ಸಾರಥಿಯಾಗಿ ರಥದ ಮೇಲೆ ಕುಂತಿದ್ದಾನ, ಅರ್ಜುನ ಹಿಂದೆ ಕುಂತಿದ್ದಾನ, ಮುಂದೆ 5 ಕುದುರೆಗಳು, ಲಗಾಮೆಲ್ಲ ಕೃಷ್ಣನ ಕೈಯೊಳಗದ. ಇವೆಲ್ಲ ಒಂದು ಏನು ಹೇಳ್ತಾರಪ್ಪ ಅಂದ್ರೆ, ಕೃಷ್ಣ ಅನ್ನೋನು ಇದ್ನೋ ಇಲ್ಲೋ, ಮಹಾಭಾರತ ಆಗಿದೆಯೋ ಇಲ್ಲೋ, ಅಲ್ಲೇ ಎಲ್ಲಿ ಕನ್ಯಾಕುಮಾರಿಯಿಂದ ಅಲ್ಲ ರಾಮಸೇತುವನ್ನು ಕಟ್ಟಿದ್ದಾರೋ ಇಲ್ಲೋ, ಅದು ಮಂಗೆಗಳ ಕಟ್ಟೆ ಬಂತು. ಅದನ್ನು ಇತಿಹಾಸ ಹೇಳ್ತದ ಕರೆ, ನಂಬಲಿಕ್ಕೂ ಆಗದು, ಬಿಡಲಿಕ್ಕೂ ಆಗದು. ಎಷ್ಟೋ ಜನ ಇದನ್ನ ಬಂಡವಾಳ ಮಾಡಿಕೊಂಡು ರಾಮ ಅನ್ನೋನೇ ಇಲ್ಲ, ಎಲ್ಲ ಕಟ್ಟುಕತೆ, ಕಾಲ್ಪನಿಕ ಕತೆ ಅಂತಾರೆ. ಬಟ್ ಪುರಾವೆ ಅದಲ್ಲ, ರಾಮ ಸೇತು ಪುರಾವೆ ಅದಲ್ಲ, ಅದಕ್ಕೆ ಏನು ಉತ್ತರ ಬರೋದಿಲ್ಲ. ಹೀಗೆ ಇಡೀ ಭಾರತದುದ್ದಕ್ಕೂ ನಾವು ಅಲ್ಗ ಎಲ್ಲಿ ಬೇಕಲ್ಲಿ ಅಡ್ಡಾಡಿರ್ಬೇಕಾರೆ ಒಂದಕ್ಕೊಂದು ಒಂದಕ್ಕೊಂದು ಥಳಕದಾವು. ಎದುರ್ದು ರಾಮಾಯಣ ಮಹಾಭಾರತದ ಥಳಕದಾವು ಪ್ರತಿಯೊಂದಕ್ಕೂ. ನಾಸಿಕ್ ಹೋರೆ ಇಲ್ಲಿ ಸೀತಾ ಬಂದಿದ್ಲು, ಪಂಚವಟಿ ಒಳಗಿದ್ಲು, ಇಲ್ಲಿಂದಲೇ ಮುಂದೆ ಹೋದರು, ಅಲ್ಲಿ ರಾವಣ ಬಂದ, ಹಿಂಗೆ ಹಿಮಾಲಯದ ಹಿಡ್ಕೊಂಡು ಕನ್ಯಾಕುಮಾರಿವರೆಗೂ ಶ್ರೀಲಂಕಾದವರೆಗೂ ರಾಮಾಯಣ ಮಹಾಭಾರತ ಜರುಗ್ತದೆ. ಮಾಕುಟಕ್ಕೆ ಬಂದಿದ್ರಂತ ಎಲ್ಲೆಲ್ಲಿ ಅಡ್ಡಾಡ್ಕೊಂತ ಪಾದಯಾತ್ರೆ ಮಾಡ್ಕೊಂತ 12 ವರ್ಷ ಅಡ್ಡಾಡ್ಯಾರ, 14 ವರ್ಷ ಅಡ್ಡಾಡ್ಯಾರ. ಹೌದಾ? ಅದಕ್ಕೆ ಕೃಷ್ಣ ಆ್ಯಕ್ಚುಲಿ ಹಾಗೆ ನೋಡಿದ್ರೆ ಒಂದು ಭಾಳ ಸೂಕ್ಷ್ಮ ಇದು. ಕೃಷ್ಣ ಮಹಾಭಾರತದೊಳಗೆ ಒಂದು ಇದು ವ್ಯಾಸರು ಬರೆದದ್ದು. ಆದರೆ ವ್ಯಾಸರು ಒಂದು ಮಹಾಭಾರತನೊಂದು ಒಂದು ಅದ್ಭುತ ಪರಮಾದ್ಭುತ ಗ್ರಂಥವನ್ನು ಕೊಟ್ಟರು ಜಗತ್ತಿಗೆ. ಅದನ್ನು ಮೀರಿಸೋದು ಯಾವುದೂ ಗ್ರಂಥ ಇಲ್ಲ. ಹೌದಾ? ಆ ಮಹಾಭಾರತದೊಳಗೆ ಪೂರಕವಾಗಿ ಪುರ್ವಣಿ ಅಂತ ಕೊಡ್ತಾರಲ್ಲ, ಪುರ್ವಣಿ, ಹಂಗೆ ಗೀತಾ ಬಂತು, ವಿಷ್ಣು ಸಹಸ್ರನಾಮ ಬಂತು. ಇದು ಹನುಮಾನ್ ಚಾಲೀಸ, ಹನುಮಾನ್ ಚಾಲೀಸ ಇವೆಲ್ಲ. ಹನುಮಾನ್ ಅಂದರೆ ಹೆಂಗೆ ಅದು ಮಂಗ, ಅವನನ್ನು ದೇವ್ರನ್ನ ತಪ್ಕೊಂಡಿವಿ ನಾವು. ಮತ್ತು ದೇವ್ರನ್ನ ಇಲ್ಲ ಅನ್ನೋರು ಹನುಮಾನ್ ಚಾಲೀಸ ಓದಿದಾಗ ಆಗತಕ್ಕಂಥ ಪರಿಣಾಮ ನೋಡಿದ್ರೆ ದಂಗಾಕಾರ. ಹನುಮಂತನ ಆಕಾರದ ಗುಡಿ ನೋಡಿರ್ಬೇಕು, ಎಷ್ಟು ಗುಡಿಗಳದಾವ್ರಿ. ನೀವು ಚಮತ್ಕಾರ ಹೇಳ್ಬೇಕಂದ್ರೆ ಇದು ನಂಬಿಕೆ ಆಧಾರಿತನೋ ಏನೋ ಗೊತ್ತಿಲ್ಲ. ಇತ್ತೀಚೆಗೆ ಕುಂಭಮೇಳ ಆಯ್ತು, ಅಲ್ಲಿ ಯಾವ ದೇವರನ್ನು ಪೂಜೆ ಮಾಡೋದಿಲ್ಲ ರೀ.
ಕೇವಲ ತ್ರಿವೇಣಿ ಸಂಗಮ, ಗುಪ್ತಗಾಮಿನಿಯಾಗಿ ಹರಿದಂಥ ಸರಸ್ವತಿ ಅಲ್ಲಿ ಪ್ರಕಟ ಆಗಿ ಗಂಗೆಗೆ ಕೂಡ್ತಾಳೆ. ಈ ಕಡೆಯಿಂದ ದಿಲ್ಲಿಯ ಮೂಲಕವಾಗಿ ಬಂದಂಥ ಯಮುನಾ, ಈ ಕಡೆಯಿಂದ ಬಂದಂಥ ಗಂಗಾ ಎಲ್ಲರೂ ಕೂಡ್ತಾರೆ ಅಲ್ಲೇ. ತ್ರಿವೇಣಿ ಸಂಗಮ ಅಂತಾರ, ಅತ್ಯಂತ ಅದ್ಭುತ ಅಂತಾರ, ಪವಿತ್ರ ಅಂತಾರ. ಹೌದು, ಹೇಳ್ಕೊಂತ ಬಂದರು ಜನ ನಂಬಿದಾರೆ, ಜನ ನಂಬಿದಾರೆ. ಎಷ್ಟು ನಂಬಿದಾರಪ್ಪ ಅಂತಂದ್ರೆ ಅದ್ರಾಗ ಡುಬಿಗೆ ಹೊಡೆದ್ರಪ್ಪ ಅಂತಂದ್ರೆ ಪಾಪ ಎಲ್ಲ ಪರಿಹಾರ ಆಗ್ತಾವ. ಅದು ಒಂದು ಗಳಿಗೆ ಒಳಗೆ, ಒಂದು ಮುಹೂರ್ತದೊಳಗೆ. ಇಂಥದ್ದೊಂದು ಗಳಿಗೆಗಾಗಿ ಎಷ್ಟು ಜನ ಕೋಟಿ, ಸಾವಿರ ಜನ ಅಲ್ಲ, ಲಕ್ಷ ಅಲ್ಲ, ಕೋಟಿಗಟ್ಟಲೆ ಜನ ರೀ. ಚಳಿ ಲೆಕ್ಕಿಸದೆ, ಅಲ್ಲಿ ಇರತಕ್ಕಂಥ ಅನಾನುಕೂಲತೆ ಲೆಕ್ಕಿಸದೆ, ಒಂದು ಸ್ಕೂಟಿ ಇಲ್ಲ, ಒಂದು ಇದು ಇಲ್ಲ, ರಿಕ್ಷಾ ಇಲ್ಲ, ಬಸ್ಸು 20 ಕಿಲೋಮೀಟರ್ ಹಿಂದೆ ನಿಲ್ಲಿಸ್ತಾರೆ. ಇಷ್ಟೆಲ್ಲ ಅಡಚಣೆಗಳು ನೀಗ ಬಂದು ಕೇವಲ ಒಂದು ಡುಬುಕಿ ಹೊಡಿಲಿಕ್ಕೆ ಬರ್ತಾರೆ. ಹೌದಾ? ಯಾರೋ ಹೇಳ್ತಾರೆ ಈಗ ದಾರವನ್ನು ಕಟ್ಕೊಂಡ್ರಪ್ಪ ಅಂದ್ರೆ ನಿಮಗೆ ಎಲ್ಲ ಶತ್ರು ಬಾಧೆ, ಭೂತ ಬಾಧೆ ಹೊಕ್ಕ ಕಟ್ಕೊತಾರೆ. ನಂಬಿಕೆ ಅದ ರೀ, ನಮ್ಮ ದೇಶ ನಂಬಿಕೆ ಆಧಾರಿತ ಅದು. ಬಹುಶಃ ಇಂಥದ್ದೊಂದು ಇದು ನಡೆ ನುಡಿ, ಆನಂತರ ಆಚರಣೆ ಮತ್ತೆ ಯಾವ ದೇಶದಲ್ಲಿ ಇಲ್ವೇ ಇಲ್ಲ ಅನ್ಸುತ್ತೆ ನನಗೆ. ಕುಂಭಮೇಳದ ನೋಡ್ಬೇಕು, ಭಕ್ತಿಯ ಪರಾಕಾಷ್ಠತೆ ಅದು. ಕೋಟಿ ಕೋಟಿಗಟ್ಟಲೆ ಜನ ಅದ ಇದ್ರಾಗ ಹೊಕ್ಕಾರ. ಮತ್ತು ವಿಚಿತ್ರ ಅಂದ್ರೆ ಹೊಲಸಾಗಬೇಕಲ್ಲ, ಕೋಟಿಗಟ್ಟಲೆ ಮಂದಿ ಇಲ್ಲೇ ಒಂದು ಕೆರೆಯಾಗ ಒಂದು 100 ಮಂದಿ ಇದು ಮಾಡಿ ಕೊಳಕ್ಕೆ ಕೇಳ್ತಾವ ಅಂತಂತಾರೆ. ಕೋಟಿಗಟ್ಟಲೆ ಮಂದಿ ಸ್ನಾನ ಮಾಡಿದ್ರೆ ಕೊಳಕಾಗಬೇಕಲ್ಲ ಗಂಗಾ, ಇಲ್ರಿ. ಒಬ್ಬವ ಅಮೇರಿಕದ ವಿಜ್ಞಾನಿ ಒಂದು ಸ್ನಾನ ಮಾಡಿದ ನೀರನ್ನು ತೊಗೊಂಡು, ಶಾಹಿ ಸ್ನಾನ ಮಾಡಿದ ನೀರು ತೊಗೊಂಡ್ರಪ್ಪ ಅಂತಂದ್ರೆ ಅದಕ್ಕಿಂತ ಹಿಂದೆ ಅವ ಒಂದು 10-15 ಬಂದಾನ ಅಲ್ಲೇ ದಿನ ಕಲೆಕ್ಟ್ ಮಾಡಕ್ಕೆ ಹತ್ತಾನಂತ ಅವ ನೀರು ಕಲೆಕ್ಟ್ ಮಾಡೋದು, ಅದು ನೋಡೋದು ಡೆನ್ಸಿಟಿ, ಆನಂತರ ಅದ್ರ ಪವಿತ್ರತೆಯನ್ನು, ಹೌದಾ, ಅದರ ಪಾಸಿಟಿವಿಟಿಯನ್ನು ನೋಡೋದು, ದಿನ ನೋಡೋದು. ಅವ ಎದಕ್ಕೆ ಬಂದಪ್ಪ ಅಂದ್ರೆ ಎಂದದು ಮೌನಿ ಅಮಾವಾಸ್ಯೆ ದಿವಸ ಹತ್ತಾರು ಕೋಟಿ ಜನ ಸ್ನಾನ ಮಾಡಿದ್ರಲ್ಲ, ಅವಾಗ ಭಯಂಕರ ಹೊಲಸಾಗತ್ತೆ, ಅದರ ನೀರು ಚೆಕ್ ಮಾಡಬೇಕು, ಹೊಲಸಿತ್ತಪ್ಪ ಅಂತ ಜಗತ್ತಿಗೆ ಪ್ರೂವ್ ಮಾಡಬೇಕು ಅಂತ ಬಂದಿದ್ದವ. ದಿನ ತೊಗೊಳಕತ್ಯಾನ, ದಿನ ಆ ನೀರನ್ನು, ತ್ರಿವೇಣಿ ಸಂಗಮದ ನೀರನ್ನು ದಿನ ತೊಗೊಳಕತ್ಯಾನ, ದಿನ ತೊಗೊಂತಾನ ಚೆಕ್ ಮಾಡ್ತಾನ, ದಿನ ತೊಗೊಂತಾನ ಚೆಕ್ ಮಾಡೋಣ. ಆ ಮೌನಿ ಅಮಾವಾಸ್ಯೆ ದಿನ ಸ್ನಾನ ಮಾಡಿದ್ದನ್ನು ಸಂಜೆ 4 ಗಂಟೆ ತೊಗೊಂತಾನಂತ ದಿನಕ್ಕಿಂತ ಹೆಚ್ಚು ಪಾಸಿಟಿವಿಟಿ ಜಾಸ್ತಿ ಆಗೈತಂತ್ರಿ. ಇದಕ್ಕೇನು ಹೇಳ್ತೀರಿ? ಇದಕ್ಕೇನು ಹೇಳ್ತೀರಿ? ಅದಕ್ಕೆ ನಮ್ಮ ದೇಶ ಚಮತ್ಕಾರಿಕ ದೇಶ ಅದು, ನಂಬಿಕೆ ಆಧಾರಿತ ದೇಶ ಅದು. ಆ ನಂಬಿಕೆಯೊಳಗೆ ಪರಮಾತ್ಮದ ಶಕ್ತಿ ಅದು.
ಇವತ್ತು ತಿರುಪತಿ ತಿಮ್ಮಪ್ಪ ಎಲ್ಲ ಕಡೆ ಅದಾವಿಲ್ಲ, ಬಾಲಾಜಿ ಗುಡಿ, ತಿರುಪತಿ ತಿಮ್ಮಪ್ಪನ ಗುಡಿ ಎಲ್ಲ ಕಡೆ ಅದಾವ. ಮತ್ತು ಅದು ತಿಮ್ಮಪ್ಪನ ಹೌದಲ್ಲ, ಅದು ಗೋವಿಂದನ ಗುಡಿ ಅದಲ್ಲ. ಬಟ್ ಅಲ್ಲಿ ಹೊಕ್ಕರ, ಆದ್ರೆ ಮುಖ್ಯ ವಾಹಿನಿ ಅಲ್ಲಿರ್ತಕ್ಕಂಥ ತಿರುಪತಿ ತಿಮ್ಮಪ್ಪಗೆ ಅವರು ಕೋಟಿಗಟ್ಟಲೆ ಹೋಗಾರ ಮಂದಿ. ಏನು ಭಕ್ತಿ, ಏನಿದು, ಗೋವಿಂದ ಗೋವಿಂದ ಅಂತಿರ್ತಾರೆ, ಹೌದಾ? ಅಂತಿರ್ತಾರೆ. ಏನೋ ಒಂದು ಚೈತನ್ಯ ಅವರಿಗೆ ಬಂದ್ ಮಾಡಮ್ಮ ಅದನ್ನು, ಏನೋ ಒಂದು ಚೈತನ್ಯ ಅವರಿಗೆ, ಹೌದಾ? ಆದರೆ ಕೆಲವು ನಾಸ್ತಿಕರು ಇರ್ತಾರೆ. ನಾಸ್ತಿಕರಿಗೆ ಅದು ಕಲ್ಲು. ಹೇ ಒಂದು ಮೂರ್ತಿ ಐತಿ, ಇಷ್ಟು ಜನ ಮೂರ್ಖ ಮಕ್ಕಳು ಇವರೆಲ್ಲ ಬಂದು ಬರೀ ಮೂರ್ತಿ ಐತಿ, ಅದ್ರಾಗ ಏನೈತಿ, ಏನು ಬಂದು ಅಡ್ಡಾಡ್ತಾನ, ನಮಗೇನು ಮುಟ್ತಾನ, ಆಶೀರ್ವಾದ ಮಾಡ್ತಾನ? ಕಲ್ಲಿನ ಮೂರ್ತಿಯಪ್ಪ ಗೋವಿಂದದ್ದು, ಇದನ್ನು ನೋಡಕ್ಕೆ ಮಂದಿ ಬರ್ತಾರಪ್ಪ, ಒಂದು ನಿಮಿಷ ಆಯ್ತು ನಿಲ್ಸ್ಕೊಡ್ದಿಲ್ಲಪ್ಪ ಅಂತಾರೆ ಮಂದಿ, ಹೌದಾ? ಆದ್ರೆ ಏನು ಅದ್ಭುತ ಅದು. ಇದಕ್ಕೆ ಕಾರಣ ನಿಮ್ಗೆ ಗೊತ್ತಿಲ್ಲ, ಇದಕ್ಕೆ ಕಾರಣ ನಿಮಗೆ ಗೊತ್ತಿಲ್ಲ. ಅಲ್ಲಿ ಶಕ್ತಿ ಇರೋದು ನಂಬಿಕೆ ಮೇಲಿಂದ. ಯಾಕಂದರೆ ಇಲ್ಲಿಯೂ ಬಾಲಾಜಿ ಟೆಂಪಲ್ ಅದಾವ, ಇಲ್ಲಿಯೂ ಅದಾವ, ಎಲ್ಲ ಕಡೆ ಅದಾವ. ಆದರೆ ಇದು ಒಂದು ಸೀಮಿತ ಕ್ಷೇತ್ರದ, ಸೀಮಿತ ಕಂಪನದ, ಸೀಮಿತ ಏನಪ್ಪ ಅಂದ್ರೆ ಫ್ರೀಕ್ವೆನ್ಸಿ ಉಂಟಾಗ್ತಕ್ಕಂಥ ಒಂದು ಕೆಲವೇ ಜನ ಬರ್ತಕ್ಕಂಥ. ಇಲ್ಲಿ ನೋಡಿ, ಇಲ್ಲಿ ಸಾವಿರಾರು ಜನ ಬರ್ತಾರೆ, ಅಲ್ಲಿ ಕೋಟಿಗಟ್ಟಲೆ ಬರ್ತಾರೆ. ಇಲ್ಲಿ ಸಾವಿರ ಜನರ ನಂಬಿಕೆ ಅದ, ಇಲ್ಲಿ ಸಾವಿರ ಜನರ ನಂಬಿಕೆ ಈ ಗುಡಿಯೊಳಗೆ, ಅಲ್ಲಿ ಕೋಟಿಗಟ್ಟಲೆ ಜನರ ನಂಬಿಕೆ. ಅದಕ್ಕೆ ಅಲ್ಲಿ ಶಕ್ತಿ ಅದ. ಅಲ್ಲಿ ಶಕ್ತಿ ಇರೋದು ನಂಬುಗೆಯೊಳಗೆ. ಕೋಟಿಗಟ್ಟಲೆ ಮಂದಿ ತ್ರಿವೇಣಿ ಸಂಗಮದಾಗ ಜಾಕ ಮಾಡಿದ್ರಲ್ಲ, ನಂಬುಗೆಯೊಳಗೆ ಆ ಸಮಯದೊಳಗೆ ಸ್ನಾನ ಮಾಡಿದ್ರೆ ನಾವು ಪುನೀತರಾಗ್ತೀವಿ, ಪಾಪ ಪರಿಹಾರ ಆಗುತ್ತೋ ಏನು. ಇದು ವಿಚಿತ್ರ ಅನಿಸುತ್ತೆ, ಕಲ್ಪನೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಊಹಾ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಇದನ್ನು ಅನಲೈಸಿಸ್ ಮಾಡಲಿಕ್ಕೊಳ್ಳಿಕ್ಕೂ ಆಗೋದಿಲ್ಲ. ಸುಳ್ಳು ಅಂದರೆ ಸುಳ್ಳು, ಖರೆ ಅಂದರೆ ಖರೆ, ಹೌದಾ? ನಾವು ಗಂಗಾಕ್ಕೆ ಈಕ್ವಲ್ ಆಗಿ ಇರ್ತಕ್ಕಂಥ ದೊಡ್ಡ ದೊಡ್ಡ ನದಿ ನೋಡಿ ಬಂದೀವಿ. ಕೆನಡಾ, US-ದೊಳಗೆ, ಎಲ್ಲೆಲ್ಲಿ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ನೋಡಿವಿಲ್ಲ, ದೊಡ್ಡ ದೊಡ್ಡ ನದಿ ನೋಡಿವಿ. ಗಂಗಾ ನದಿ ನೋಡಿದಾಗ ಬರ್ತಕ್ಕಂಥ ಪವಿತ್ರತೆ, ಭಾವುಕತನ, ಪೂಜ್ಯತೆ ಆ ನದಿ ನೋಡಿದ್ರೆ ಬರುತ್ತೇನು ಅನಿಸುತ್ತೆ ನಿಮ್ಗೆ? ಅನಿಸುತ್ತೆ, ನೋಡ್ಕೊಳ್ಬೇಕಾರೆ. ಗಂಗಾ ನೋಡಿದ್ರೆ ಒಂದು ಮೈ ಪುಳಕಾಗ್ತದೆ, ರೋಮಾಂಚನ ಆಗ್ತದೆ, ಭಕ್ತಿ ಬರ್ತದೆ, ಭಕ್ತಿ ಬರ್ತದೆ. ಅಲ್ಲಿ ಬರೋದಿಲ್ಲ. ನಾ ಕೆನಡಾಕ್ಕೆ ಹೋಗಿದ್ದೆ, ಅಲ್ಲಿ ಹಿಮಾಲಯದ ಬೆಟ್ಟದಷ್ಟೇ ದೊಡ್ಡ ದೊಡ್ಡ ಪರ್ವತಗಳದಾವು. ಅದು ನೋಡಿದ ಹಿಮಾಲಯ ನಾನು ಅಡ್ಡಾಡಿ ಬಂದೆ 16 ವರ್ಷ.
ಆದ್ರೆ ನನಗೆ ಆ ಹಿಮಾಲಯದ ಥ್ರಿಲ್ ಬೇರೆ, ಇಲ್ಲದೆ ಬೇರೆ. ಅಲ್ಲಿ ನದಿ ಇರ್ತಕ್ಕಂಥ ಇದರ ಥ್ರಿಲ್ಲ ಬೇರೆ, ಗಂಗಾ ಮುಟ್ಟಿದಾಗ ಇರ್ತಕ್ಕಂಥ ಥ್ರಿಲ್ಲೇ ಬೇರೆ. ಇದೇನಿದು? ಎಲ್ಲ ಎಲ್ಲ ಇದ್ರ ಮೇಲದ ಮನಸ್ಸಿನ ಆಧಾರಿತ, ನಂಬಿಕೆ ಆಧಾರಿತ ಅಂತ. ಅದಕ್ಕೆ ಇದನ್ನು ಕ್ಲೂ ತೊಗೊಂಬಿಡ್ರಿ. ನಿಮ್ಮ ಜಡ್ಡು, ನಿಮ್ಮ ಆರೋಗ್ಯ, ನಿಮ್ಮ ಬದುಕು ಎಲ್ಲವೂ ನಂಬಿಕೆ ಮೇಲದು. ಒಮ್ಮೆ ಮನಸ್ಸಿನ ಒಳಗೆ ಅಪನಂಬಿಕೆ ಬಂತು ಏನಿಲ್ಲ, ನಂಬಿಕೆ ಬಂತು ಎಲ್ಲ ಅದ. ಅಪನಂಬಿಕೆ ನಂಬಿಕೆಯ ನಡುವೆ ನಮ್ಮ ಜೀವನ ನಡೆದದ. ನೀವು ನೋಡಿರ್ಬೇಕಾರೆ ಅಪನಂಬಿಕೆ ಮತ್ತು ನಂಬಿಕೆಯ ನಡುವೆ ನಮ್ಮ ಜೀವನ ನಡೆದದು. ಪರಂಪರಾಗತವಾಗಿ, ಶಾಸ್ತ್ರೀಯವಾಗಿ, ಧಾರ್ಮಿಕವಾಗಿ ನಾವೇನು ಆಚರಣೆ ಮಾಡ್ಕೊಂಡು ಬಂದೀವಿ. ಈಗ ನೋಡಿ, ಮದುವೆ ಮಾಡ್ತೀರಿ, ಸುರ್ಗಿ ಸುತ್ತೀರಿ, ಯಾಕೆ ಯಾಕೆ ಏನು ಕಾರಣ ಸುತ್ತೀರಿ? ಅರ್ಚನೆ ಹಚ್ತೀರಿ, ಯಾಕೆ, ಏನು ಕಾರಣ ಅದು? ನಿಮ್ಮ ಹಿರಿಯರು ಮಾಡ್ಕೊತ ಬಂದರು ನೋಡ್ಕೊತ ಬಂದಿರಿ, ಇಂಥವು ನೂರಾರು ಮದುವೆ ನೋಡಿರಿ, ನಿಮ್ಮ ಮನ್ಯಾಗ ಮದುವೆ ಬಂದು ಅದ ಮಾಡಿರಿ, ನಿಮ್ಮ ಮನೆಗೆ ಬಂದಾಗ ಅದನ್ನ ಮಾಡಿರಿ ನೀವು. ನಿಮ್ಮ ಹಿರಿಯರು ಏನು ಮಾಡ್ಕೊತ ಬಂದಾರ ಬಲವಳಿ ಕೊಟ್ಟು ಹೋದ್ರು ಅವರು. ಹಂಗೆ ಮಾಡ್ಕೊತ ಹಂಗೆ ನಡೆದ ಪರಂಪರೆ ಇದು, ನಡೆದು ಬಂದೈತಿದು. ಯಾಕಂತ ಕೇಳೋಂಗಿಲ್ಲ, ಏನು ಅಂತ ಕೇಳೋಂಗಿಲ್ಲ. ಯಾಕೆ ನಮ್ಮಪ್ಪ ನಮ್ಮವ್ರು ಮಾಡಿದ್ರು ನಾವು ಮಾಡ್ತೀವಿ. ಸುಮ್ಮನೆ ನಡೆದದು, ಸುಮ್ಮನೆ ನಡೆದದು. ಹಿಂಗೆ ಕಾರ್ನಾಗ ಹೊಂಟಿರ್ತೀರಿ, ಒಂದು ಮುಂಗ್ಲಿ ಬರ್ತದೆ, ಹಾ ಚಲೋ ಆಯ್ತು ನೋಡು, ಶುಭ ಆಯ್ತು ನೋಡು ಅಂತೀರಿ. ಒಂದು ಮುಂಗ್ಲಿ ಒಂದು ಮುಂದೆ ಹೊಕ್ಕಿರಿ ಬೆಕ್ಕು ಬರ್ತದೆ, ಅಯ್ಯೋ ಅಯ್ಯೋ ಎಲ್ಲಿಂದ ಹೋಗ್ತದ್ದು ಒಂದು ನೋಡ್ತೀರಿ, ಎಡಕ್ಕಿಂದ ಹೋಗ್ತಾ, ಅಯ್ಯೋ ಸ್ವಲ್ಪ ನಿಲ್ಸ್ ಗಾಡಿ ಅಂತಂತಾರೆ. ಕೆಲವು ಮಂದಿ ಗಾಡಿ ನಿಲ್ಲಿಸಿ ಮುಂದೆ ಹೋಗ್ತಾರೆ, ಹೊಡಿತಾರೆ ನೋಡ್ರಿ, ಬಂದ್ ಮಾಡ್ತಾರೆ ಅಥವಾ ಬಂದ್ ಮಾಡಿ ಚಾಲು ಮಾಡ್ತಾರೆ. ಇನ್ನೂ ಐತೆ ಮತ್ತು ಇನ್ನೂ ಐತ್ರಿ ವೀರಣ್ಣ, ಇನ್ನೂ ಅದ. ಬೆಕ್ಕು ಕಾಣ್ತಿಲ್ಲೋ ಅದು ಎಡಕ್ಕರ ಹೋಲಿ ಬಲಕ್ಕರ ಬರಲಿ, ಮುಂಗ್ಲಿ ಕಂಡ್ರೆ ಶುಭ, ಬೆಕ್ಕು ಬಂದ್ರೆ ಅಪಶಕುನ. ಅಲ್ಲಿ ಬಲಕ್ಕೆ ಬಿದ್ರೆ ಚಲೋ, ಎಡಕ್ಕೆ ಬಿದ್ದರೆ ಅಪಶಕುನ. ಎಂತ ಇದು ಯಾರು ಹೋಗಿಸ್ಲಿಕ್ಕೆ ಶಕ್ಯನೇ ಇಲ್ಲ, ಇದು ಶಕ್ಯನೇ ಇಲ್ಲ. ಮತ್ತು ಅಲ್ಲಂತೀರ ಹಲ್ಲಿ ಶಕುನ ಇಲ್ಲಿ ಬಿದ್ರಪ್ಪ ಅದು ಐತಿ, ಪಾದದ ಮೇಲೆ ಬಿದ್ದರೆ ಇದು ಇದು ಲಾಭ ಅದ, ಇಲ್ಲೇ ಇದು ಮೊಣಕಾಲ ಮೇಲೆ ಬಿದ್ದರೆ ಈ ಇದು ಅದ. ಹಂಗಾಕವ್ರೆ. ಮತ್ತು ವಿಚಿತ್ರ ಅಂದ್ರೆ ಹೆಂಗಾರ ಕಂಡು ಹಿಡಿದಿರ್ಬೇಕು, ಅದಕ್ಕೆ ಅದಕ್ಕೆ ಏನು ಸಂಬಂಧ, ನಮ್ಮ ಬಾಡಿಗೆ ಅದಕ್ಕೆ ಬಿದ್ದರೆ ಏನಾಗುತ್ತೋ ಗೊತ್ತಿಲ್ಲ.
ಇದೆಲ್ಲ ಹಿಂಗೆ ಹೇಳ್ಕೊಂತ ಕುಂತ್ರೆ ಸ್ವಲ್ಪ ನೋಡ್ರಿ ಬೇಕಾದ್ರೆ ನೀವು. ನಾ ಎಷ್ಟೋ ಮಂದಿ ಅನೇಕ ಸಮಸ್ಯೆ ತೊಗೊಂಬರ್ತಾರಲ್ಲ, ಎಷ್ಟು ರೀ ನನಗಂತೂ ರಗಡ್ ರಗಡಾಗಿತ್ತು ಇವ್ರನ್ನ ಸಾಲ್ವ್ ಮಾಡಿ ಮಾಡಿ ಕೇಳಿ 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 ದಿನ ಅದ ಇಲ್ಲಿ ಬರ್ಸಿವಲ್ಲ, ನಾ ಹಿಂಗೆ ಹೇಳಿದ್ನಲ್ಲ, ನಮ್ಮ ಹುಡುಗಿ ಸಂಬಂಧ ಏನಾಯ್ತು, ನನಗೆ ತಲೆ ಕೆಟ್ಟು ಹೋಗ್ಬಿಡ್ತದೆ ಒಮ್ಮೆ. ಹೌದಾ? ನಾನು ಅವ್ರಿಗೆ ಹೇಳ್ತಕ್ಕದ್ದೇನಪ್ಪ, ಆರ್ಥಿಕವಾಗಿ ಲಾಭ ಇಲ್ಲರಿ, ನಮ್ಗೆ ವ್ಯಾಪಾರ ಆಗೋದಿಲ್ಲ ರೀ, 40 ವರ್ಷ ಚಲೋ ಇತ್ತು ರೀ, ಈ ಮಗ್ಲೊಬ್ಬ ಅಂಗಡಿ ಹಾಕ್ಯಂಡ್ರಿ, ಇಲ್ಲ ಇಲ್ಲರಿ ಅಂತ ಹೇಳ್ತಾರೆ. ಅವಾಗ ನಾನು ಬಳಸೋದೇನಪ್ಪ ಅಂತಂದ್ರೆ, ನವಿಲು ನವಿಲು ಕುಣಿದಾಡ್ತದಲ್ಲ, ನವಿಲು ಗರಿ ಬಿಚ್ಚಿ ಎಲ್ಲಿ ಕುಣಿದಾಡ್ತದ, ಏನು ಲಿಂಕ್ ಅದ ಹೇಳ್ರಿ ಬೇಕಾದ್ರೆ, ಇದು ಮಜಾ. ನವಿಲು ಗರಿ ಬಿಚ್ಚಿ ಕುಣಿದಾಡಿದ ಜಾಗವನ್ನು ಬಾರತಮ್ಮ, ಒಳಗೆ ಬಾರೋ, ಒಳ ಬಾ, ಒಳ ಬಾ, ಕುಡ್ಬೋ, ಇನ್ನೊಂದು 10 ಮಿನಿಟ್ ಬಾ, ಹೋಗುವಂತೆ.
ಆಟ ಬಂದಿದೆ ಹೇಗೆ?
ಏನು ಮಾಡ್ತೀಗ? ಏನು ಕೆಲಸ ಇದೆಯಾ?
ಪೇಟೆಗೆ ಹೋಗ್ಲಿಕ್ಕಿತ್ತು.
ಹಾಂ,
ಪೇಟೆಗೆ ಹೋಗ್ಲಿಕ್ಕಿತ್ತು.
ಅದ್ರೊಳಗೆ ಆ ಜಾಗೆಯನ್ನು ಇದು ಮಾಡಬೇಕು, ಗೊತ್ತು ಹಿಡಿದು ಕರೆಕ್ಟಾಗಿ ನವಿಲು ಕುಣಿದು ಮತ್ತು ಹೋದ್ಮೇಲೆ ಅಲ್ಲಿ ಮಣ್ಣು ತಂದು ಪಾಕಿಟ್ನಾಗಿಟ್ಟು ಗಲ್ಲೆದ ಹಾಕಿದ್ರೆ ಸಿಕ್ಕಾಪಟ್ಟೆ ವ್ಯಾಪಾರ ಆಗುತ್ತೆ ರೀ. ಏನು ಸಂಬಂಧ ಇರ್ಬೇಕು ಹೇಳ್ರಿ? ಏನು ಸಂಬಂಧ ಇರಬೇಕು? ಈ ಲೆಕ್ಕ ಹಾಕ್ರಿ ನೀವು. ಇನ್ನು ಇದು ಕಾಗೆ, ಕೆಂಬೂತದ ಕಾಗೆ, ರತ್ನ ಪಕ್ಷಿ ಅಂತೀವಲ್ಲ, ರತ್ನ, ಅದೇ ಥರ ರತ್ನ ಪಕ್ಷಿ ಕೂಡ.